ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? ಉತ್ತರ ಆಪ್ಷನ್ ಡಿ ಕೆ ಚೆಂಗಲ್ ರಾಯರೆಡ್ಡಿ. ಕನ್ನಡ ಧ್ವಜದಲ್ಲಿ ಬಳಸಲಾದ ಎರಡು ಬಣ್ಣಗಳು ಯಾವುವು? ಉತ್ತರ ಆಪ್ಷನ್ ಬಿ ಕೆಂಪು ಮತ್ತು ಹಳದಿ. ಬೇಲೂರು ಹಳೆಬೀಡು ದೇವಾಲಯಗಳು ಈ ಕೆಳಗಿನ ಯಾವ ರಾಜವಂಶಕ್ಕೆ ಸೇರಿವೆ? ಉತ್ತರ ಆಪ್ಷನ್ ಎ ಹೊಯ್ಸಳ ರಾಜವಂಶ. ವರ್ಧಮಾನ ಪುರಾಣ ಮಹಾಕಾವ್ಯವನ್ನು ಬರೆದವರು ಯಾರು?
In the open, dried out tears of sorrow, lacking all emotion,
ಉತ್ತರ ಆಪ್ಷನ್ ಎ ನಾಗವರ್ಮ 2.
barrel waiting for the
ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ಯಾವುದನ್ನು ಕರೆಯಲಾಗುತ್ತದೆ?
To a new tomorrow, moving with the motion, following
ಉತ್ತರ ಆಪ್ಷನ್ ಬಿ ರಾಮನಗರ. ಪ್ರಸಿದ್ಧ ಪ್ರವಾಸ ತಾಣ ನಂದಿಬೆಟ್ಟವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಆಪ್ಷನ್ ಸಿ ಚಿಕ್ಕಬಳ್ಳಾಪುರ. ವಿಜಯನಗರ ಸಾಮ್ರಾಜ್ಯದ ಪ್ರಾಂತ್ಯಗಳನ್ನು ಏನೆಂದು ಕರೆಯುತ್ತಿದ್ದರು? ಉತ್ತರ ಆಪ್ಷನ್ ಬಿ ರಾಜ್ಯಗಳು. ಗೋಲ್ ಗುಂಬಜ್ ಎಲ್ಲಿದೆ?
ಉತ್ತರ ಆಪ್ಷನ್ ಡಿ ವಿಜಯಪುರ. 1930ರಲ್ಲಿ ಬೆಳಗಾವಿಯಲ್ಲಿ ಉಪ್ಪಿನ ಕಾನೂನನ್ನು ಮುರಿದವರು ಯಾರು? ಉತ್ತರ ಆಪ್ಷನ್ ಸಿ ಗಂಗಾಧರ್ ರಾವ್ ದೇಶಪಾಂಡೆ. ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲು ಪಡೆದವರು ಯಾರು? ಉತ್ತರ ಆಪ್ಷನ್ ಎ ಕುವೆಂಪು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.